ಲಯನ್ಸ್ ಕ್ಲಬ್ ಪೇತ್ರಿ, ಚೇರ್ಕಾಡಿ ಗ್ರಾಮ ಪಂಚಾಯತ್, ಸಮೃದ್ಧಿ ಮಹಿಳಾ ಮಂಡಳಿ, ನರ್ಸರಿ ಅಸೋಸಿಯೇಟ್ಸ್ ಉಡುಪಿ ಜಿಲ್ಲೆ ಇವರ ಸಹಯೋಗದಲ್ಲಿ ಪೇತ್ರಿ ಪೇಟೆಯ ಅಂದವನ್ನ ಹೆಚ್ಚಿಸಲು ಸುಗ ವಿಭಜಕದಲ್ಲಿ ಅಲಂಕಾರಿಕ ಗಿಡವನ್ನು ನೆಡುವಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶಾಸಕರಾದ ಯಶ್ಪಾಲ್ ಸುವರ್ಣ ಅವರು ವೇದಿಕೆಯಲ್ಲಿದ್ದಾರೆ. ಪಂಚಾಯತಿನ ಅಧ್ಯಕ್ಷರಾದ ಶ್ರೀಯುತ ನಾರಾಯಣ ನಾಯಕ್ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ನರ್ಸರಿ ಅಸೋಸಿಯೇಟ್ನ ಉಡುಪಿ ಜಿಲ್ಲೆಯ ಅಧ್ಯಕ್ಷರಾದಂತಹ ಶ್ರೀಯುತ ಸುರೇಶ್ ಅವರು ವೇದಿಕೆಯಲ್ಲಿದ್ದಾರೆ. ನಮ್ಮ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಚಂದ್ರ ನಾಯಕ್ ಅವರು ವೇದಿಕೆಯಲ್ಲಿದ್ದಾರೆ. ಹಾಗೇನೆ ಸಮೃದ್ಧಿ ಮಹಿಳಾ ಮಂಡಳಿಯ ಅಧ್ಯಕ್ಷರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅನ್ನಪೂರ್ಣ ನರ್ಸರಿಯ ಮಾಲಕರಾದಂತ ಶ್ಯಾಮ್ ಪ್ರಸಾದ್ ಭಟ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಆಗಮಿಸಿದ ತಮ್ಮೆಲ್ಲರನ್ನ ಆತ್ಮೀಯವಾಗಿ ಸ್ವಾಗತ ಮಾಡಲಿಕ್ಕಿದ್ದಾರೆ ಹರೀಶ್ ಶೆಟ್ಟಿ ಚೇರ್ಕಾಡಿ ಅವರು.
ನಾಳೆ ದಿವಸ ಇದ್ರೂ ಕೂಡ ಒಂದು ದಿನ ಮುಂಚಿತವಾಗಿ ನಮ್ಮ ಗ್ರಾಮದ ಮುಖ್ಯ ಪ್ರಮುಖ ರಸ್ತೆಯ ವಿಭಾಜಕಗಳಿಗೆ ಒಂದು ವಿಶೇಷವಾದ ಗಿಡಗಳನ್ನ ನೆಟ್ಟು ನಮ್ಮ ಪೇಟೆಯನ್ನ ಅಥವಾ ನಮ್ಮ ಗ್ರಾಮವನ್ನ ಸುಂದರ ಮಾಡುವ ಕೆಲಸಕ್ಕೆ ಕೈ ಹಾಕಿರುವ ಅನ್ನಪೂರ್ಣ ನರ್ಸರಿಯವರ ಹಾಗೂ ನಮ್ಮ ಸ್ಥಳೀಯ ಕೆಲವೊಂದು ಸಂಘ ಸಂಸ್ಥೆಗಳ ಪ್ರಾಯೋಜಕತ್ವದಲ್ಲಿ.
ನರ್ಸರಿ ಅಸೋಸಿಯೇಟ್ಸ್ನ ಪದಾಧಿಕಾರಿಗಳು ಎಲ್ಲರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ, ಹಾಗೆ ದೃಶ್ಯ ಮಾಧ್ಯಮದಲ್ಲಿ ಕೂಡ ಸ್ವಾಗತವನ್ನ ಬಯಸ್ತೇನೆ. ನಿಮಗೆಲ್ಲ ತಿಳಿದ ಹಾಗೆ ಬ್ರಹ್ಮಾವರ ತಾಲೂಕಿನ ಚೇರ್ಕಾಡಿ ಗ್ರಾಮದ ಕನ್ನಾರ್ನಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಸಣ್ಣ ರೀತಿಯಲ್ಲಿ ಪ್ರಾರಂಭಗೊಂಡಂತ ಅನ್ನಪೂರ್ಣ ನರ್ಸರಿ ಇಂದು ನ್ಯಾಷನಲ್ ಲೆವೆಲ್ಗೆ, ದೇಶ ಮಟ್ಟಕ್ಕೆ ಹೋಗಿ ಬಹಳ ಪ್ರಸಿದ್ಧಿಯನ್ನ ಪಡೆದಿದೆ. ಸುಮಾರು ಹತ್ತು ಎಕರೆ ಜಾಗದಲ್ಲಿ ತನ್ನ ಕುಟುಂಬವನ್ನ ಸೇರಿಸಿಕೊಂಡು ಇಡೀ ವರ್ಷ ಪ್ರತಿದಿನ ಐವತ್ತಕ್ಕಿಂತಲೂ ಹೆಚ್ಚು ಜನರಿಗೆ ಉದ್ಯೋಗವನ್ನ ನೀಡುವಂತ ಪ್ರಸಿದ್ಧ ಅನ್ನಪೂರ್ಣ ನರ್ಸರಿ ಬೇರೆ ಬೇರೆ ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ಪ್ರಶಸ್ತಿಯನ್ನ ಪಡೆದು ಶ್ಯಾಮ್ ಪ್ರಸಾದ್ ಭಟ್ಟು ದಂಪತಿಗಳೊಂದಿಗೆ ವಿಶೇಷವಾಗಿ ಅವರ ಮಗ ಪೃಥ್ವೀಶ್ ಅಂತ ಇಂಜಿನಿಯರಿಂಗ್ ಮಾಡಿ ಎಂ ಟೆಕ್ ಮಾಡಿ ಒಂದು ಎರಡು ಮೂರು ವರ್ಷ ಬೆಂಗಳೂರಿನಲ್ಲಿ ಉದ್ಯೋಗವನ್ನು ಮಾಡಿ ನಂತರ ತನ್ನ ತಂದೆ ತಾಯಿಯ ನರ್ಸರಿ ಉದ್ಯಮಕ್ಕೆ ತೊಡಗಿಕೊಂಡು ಕಳೆದ ಒಂದು ವರ್ಷದಿಂದ ಇನ್ನೂ ಹೆಚ್ಚಿನ ತಂತ್ರಜ್ಞಾನವನ್ನು ಬಳಸಿಕೊಂಡು ಬಹಳ ಒಳ್ಳೆ ರೀತಿಯಲ್ಲಿ ಮುಂದುವರಿತಾ ಉಂಟು. ಅವರ ನೇತೃತ್ವದಲ್ಲಿ ಇಂದು ಪೇತ್ರಿಯ ಸುಮಾರು ಒಂದು ಕಿಲೋಮೀಟರ್ ವ್ಯಾಪ್ತಿಯ ವಿಭಜಕದಲ್ಲಿ ಅಲಂಕಾರಿಕ ಗಿಡವನ್ನು ನಿಮಗೆ ಹೇಳಬೇಕು, ಕಳೆದ ಮೂರು ದಿವಸದ ಹಿಂದೆ ಬೊಂಬೈಯಿಂದ ಈ ಗಿಡಗಳನ್ನ ತಂದಿದ್ರು. ಮಾರುಕಟ್ಟೆ ಬೆಲೆ ಸರಿಸುಮಾರು ಎಪ್ಪತ್ತರಿಂದ ಎಂಬತ್ತು ರೂಪಾಯಿ. ಸುಮಾರು ಎಂಟರಿಂದ ಎಂಟುನೂರಿಂದ ಒಂದು ಸಾವಿರ ಗಿಡಗಳ ಅಂದಾಜು ಇವತ್ತು ಮತ್ತೆ ನಾಳೆ ನೆಡುವಂತ ಈ ಕಾರ್ಯಕ್ರಮ. ವಿಶೇಷವಾಗಿ ಇಂಥ ಸಂಸ್ಥೆಗಳು ಅಲ್ಲಲ್ಲಿ ಹುಟ್ಟಿಕೊಂಡು ಹುಟ್ಟಿಕೊಂಡ್ರೆ ಬ್ರಹ್ಮಾವರದಿಂದ ಸಂತೆಕಟ್ಟೆವರೆಗೆ ಎಲ್ಲ ವಿಭಜಕದಲ್ಲಿ ಕೂಡ ಅಲಂಕಾರಿಕ ಗಿಡಗಳನ್ನು ನೆಡುವಂತಹ ಕಾರ್ಯಕ್ರಮ ಆಗ್ತದೆ. ಸುಮಾರು ಮೂವತ್ತು ವರ್ಷಗಳ ಹಿಂದೆ ಬಂದು ಕೂಡ ಈಗ ತನ್ನೂರಿನಲ್ಲಿ ಈ ಕಾರ್ಯಕ್ರಮವನ್ನು ಮಾಡುವುದಕ್ಕೆ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ. ಅದಕ್ಕೆ ಈಗಾಗಲೇ ಶಾಸಕರಾದಂತ ಇನ್ನೊಂದು ವಿಶೇಷ ಏನು ಕೇಳಿದ್ರೆ, ಬರೇ ಗಿಡವನ್ನು ನೆಡುವುದು ಮಾತ್ರ ಅಲ್ಲ, ಗಿಡವನ್ನು ನಟ್ಟು ಎರಡು ವರ್ಷಗಳ ಕಾಲ ನೀರು ಕೊಟ್ಟು ಗೊಬ್ಬರವನ್ನು ಕೊಟ್ಟು ನಿರ್ವಹಣೆ ಮಾಡುವಂತಹ ಕಾರ್ಯಕ್ರಮವನ್ನು ಕೂಡ ಮಾಡಿದ್ದಾರೆ. ಶಾಸಕರು ಇಲ್ಲಿ ಬಂದ ಕೂಡಲೇ ಹೇಳಿದರು, ಪಂಚಾಯತ್ ಲೆವೆಲ್ನಲ್ಲಿ ನಾನು ಅವರನ್ನ ಗೌರವಿಸ್ತೇನೆ ಅಂತ. ಹಾಗಾಗಿ ಆ ಶಾಸಕರು ಈ ಕಾರ್ಯಕ್ರಮ ಬೇರೆ ಬೇರೆ ಜನರು ಕೂಡ ಇದಕ್ಕೆ ಮುಂದೆ ಬರಬೇಕು ದೃಷ್ಟಿಯಲ್ಲಿ ಶಾಸಕರು ಗ್ರಾಮಸ್ಥರ ನೆಲೆಯಲ್ಲಿ ಶ್ಯಾಮಪ್ರಸಾದ್ ಭಟ್ರನ್ನ ಶಾಲು ಹೊದಿಸಿ ಗೌರವಿಸಬೇಕಾಗಿ. ಅದೇ ರೀತಿಯ ದೇವರು ಶಕ್ತಿ ಕೊಡ್ಲಿ ಶ್ಯಾಮಪ್ರಸಾದ್ ಭಟ್ರಿಗೆ. ಮುಂದಿನ ದಿನಗಳಲ್ಲಿ ಶಾಸಕರು ಹೇಳಿದ ಹಾಗೆ ಇನ್ನು ಮುಂದೆಯೂ ಕೂಡ ಮುಂದುವರಿಸುವಂತ ಕಾರ್ಯಕ್ರಮ ಆಗ್ಲಿ ಅಂತ ಹಾರೈಸ್ತೇನೆ. ಪಂಚಾಯತ್ ಅಧ್ಯಕ್ಷರು ಸೇರಿ ಅವರನ್ನ ಗೌರವಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ನೆಲೆ ಊರಿರುವ ಎಲ್ಲ ದೈವ ದೇವತೆಗಳಿಗೆ ಮನದಲ್ಲಿ ನಮಿಸುತ್ತಾ, ಚೇರ್ಕಾಡಿ ಕನ್ನಡ ಭಾಗದಲ್ಲಿ ಆಯೋಜನೆ ಮಾಡಿದ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ವಿಶ್ವ ಪರಿಸರ ದಿನದ ಅಂಗವಾಗಿ ಇಡೀ ಈ ಒಂದು ಕನ್ನಡ ಭಾಗದ ಕೇಂದ್ರ ಭಾಗದ ರಸ್ತೆ ವಿಭಾಜಕದ ಅಲ್ಲಿ ಗಿಡ ನೆಟ್ಟುಕೊಂಡು ನಮ್ಮ ಕರ್ತವ್ಯ ಜವಾಬ್ದಾರಿಯನ್ನು ಮಾಡುವಂತ ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮದ ಈ ಶುಭ ಸಂದರ್ಭದಲ್ಲಿ ಜೊತೆಗೆ ಉಪಸ್ಥಿತಿರುವಂತಹ ಗ್ರಾಮದ ಪ್ರಜೆಯಾದ ನಾರಾಯಣ ನಾಯ್ಕ ಅವರು, ಈ ಒಂದು ನರ್ಸರಿ ಅಸೋಸಿಯೇಷನ್ ಅಧ್ಯಕ್ಷರಾದ ಆತ್ಮೀಯರಾದ ಸುರೇಶ್ ಅವರೇ, ಲಯನ್ಸ್ ಕ್ಲಬ್ಬಿನ ಅಧ್ಯಕ್ಷರಾದ ಚಂದ್ರನಾಯಕ್ ಅವರೇ, ಪ್ರಸಾದ್ ಭಟ್ ಅವರೇ, ಕಮಲಾಕ್ಷಿ ಬಾರ್ ಅವರೇ, ಹರೀಶ್ ಅವರು, ರಾಜು ಕುಲಾಲ್ ಅವರು, ಅದೇ ರೀತಿ ಎಲ್ಲ ನಮ್ಮ ಪಂಚಾಯತಿನ ಉಪಾಧ್ಯಕ್ಷರೇ, ಸದಸ್ಯರುಗಳೇ, ಈ ಭಾಗದ ಸಜ್ಜನ ನಾಗರಿಕ ಬಂಧುಗಳು, ಬಹುಶಃ ಪ್ರಕೃತಿ ಬಹಳಷ್ಟು ಕೊಡುಗೆಗಳನ್ನು ಕೊಡ್ತದೆ. ಗಾಳಿ ಇರ್ಬೋದು, ಮಳೆ ಇರ್ಬೋದು, ಯಾಕಂದ್ರೆ ಅದನ್ನ ನಾವು ಎಷ್ಟು ದುಡ್ಡು ಕೊಟ್ಟು ಕೂಡ ನಮಗೆ ಪಡ್ಕೊಳ್ಳಿಕ್ಕೆ ಆಗುದಿಲ್ಲ. ಇದರಿಂದಾಗಿ ನಮ್ಮ ಯಾವ ರೀತಿ ನಮ್ಮ ಉಸಿರಾಡ್ಲಿಕ್ಕೆ ಗಾಳಿ ಇರ್ಬೋದು, ಕುಡಿಲಿಕ್ಕೆ ನೀರನ್ನು ಕೊಡ್ತೀವಿ, ಬಹುಶಃ ಅದೇ ರೀತಿ ಈ ಪ್ರಕೃತಿ ಋಣವನ್ನು ಕೂಡ ನಾವು ತೀರಿಸಬೇಕಾದ್ರೆ ಇಂಥ ಅರ್ಥಪೂರ್ಣವಾದ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುವ ಮೂಲಕ ನಮ್ಮ ಕರ್ತವ್ಯ ಜವಾಬ್ದಾರಿಯನ್ನು ಮಾಡಿದಾಗ ಮಾತ್ರ ಪರಿಸರ ಕಾಳಜಿಯೊಂದಿಗೆ ಕೆಲಸ ಮಾಡಿದರೆ ಬಹುಶಃ ಮುಂದಿನ ಪೀಳಿಗೆಗಳಿಗೆ ಕೂಡ ಒಂದು ನೆಮ್ಮದಿಯಿಂದ ತಮ್ಮ ಆರೋಗ್ಯವಾಗಿ ತಮ್ಮ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯವಾಗ್ತದೆ. ಇವತ್ತು ಅನ್ನಪೂರ್ಣ ನರ್ಸರಿ ಇರ್ಬೋದು, ನಮ್ಮ ಲಯನ್ಸ್ ಕ್ಲಬ್ ಪೇತ್ರಿಯವರು ಜೊತೆಯಾಗಿದ್ದುಕೊಂಡು ಇಡೀ ವಿಭಾಜಕಗಳಿಗೆ ಈ ಒಳ್ಳೆ ರೀತಿಯ ನಮನದ ಗಿಡಗಳನ್ನು ನೆಡುವ ಮೂಲಕ ಮುಂದಿನ ಯುವ ಪೀಳಿಗೆಗಳು ಕೂಡ ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿಯನ್ನು ಅರ್ಥಕೊಂಡು ಕೆಲಸ ಮಾಡುವ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಪ್ರಸಾದ್ ಭಟ್ ಅವರು ಈಗಾಗಲೇ ಹೇಳಿದಾಗೆ ಹತ್ತು ಎಕರೆಯಲ್ಲಿ ಬಹಳ ವರ್ಷದಿಂದ ಈ ಭಾಗದಲ್ಲಿ ಆ ನರ್ಸರಿ ಉದ್ಯಮದ ಮೂಲಕ ಕೇವಲ ಸೇವೆ ಮಾತ್ರ ಅಲ್ಲ, ಅದೊಂದು ಪರಿಸರ ಕಾಳಜಿಯೊಂದಿಗೆ ಬಹಳ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬರ್ತಿದ್ದಾರೆ. ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡುವ ಮೂಲಕ ಡಿವೈಡರಿಗೆ ವಿಭಾಜಕಗಳಲ್ಲಿ ಇವತ್ತು ಗಿಡವನ್ನು ನೆಟ್ಟು ಮಾಡಿದ್ದೀವಿ. ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ನಾನು ಈಗಾಗಲೇ ಕಮಲಾಕ್ಷಪ್ಪರಿಗೆ ಹೇಳಿದೆ, ಕೇವಲ ಎನ್ ಆರ್ ಪೇತ್ರಿಗೆ ಮಾತ್ರ ಅಲ್ಲ, ರಸ್ತೆ ಉದ್ದಾಗಲ, ಯಾಕಂದ್ರೆ ನಮ್ಮ ಗಡಿ ಭಾಗ ಈಚೆಯಿಂದ ಹೆಬ್ರಿ ಬರ್ತದೆ, ಈಚೆಯಿಂದ ಬ್ರಹ್ಮಾವರ ಬರ್ತದೆ. ಬಹುಶಃ ಕೇವಲ ನೀವು ಮತ್ತೆ ಇಡೀ ಇತರೆಲ್ಲ ಪಂಚಾಯತ್ಗಳು, ಕುಂಜಾಲ್ ಇರ್ಬೋದು, ನೀಲಾವರಿ ಇರ್ಬೋದು, ನಮ್ಮ ಕರ್ಜೆ ಪಂಚಾಯತ್ ಅದೇ. ಯಾಕಂದ್ರೆ ಈ ಸರ್ಕಾರದ ಕೆಲಸ ಅಂತೇಳಿ ನಮ್ಗೆ ಇದನ್ನು ಮಾಡ್ಲಿಕ್ಕೆ ಭಾರಿ ಕಷ್ಟ. ಯಾಕಂದ್ರೆ ಅಧಿಕಾರಿ ವರ್ಗಗಳು ಕೇವಲ ಅವರ ಒಂದು ವ್ಯಾಪ್ತಿಗೆ ಮಾತ್ರ ಸೀಮಿತವಾಗಿರ್ತದೆ. ಇವರಿಗೆ ವಿಶೇಷವಾದ ಅಭಿನಂದನೆ. ಜೊತೆಗೆ ಸದಾ ಊರಿನ ಅಭಿವೃದ್ಧಿಗೆ ನನ್ನಿಂದಾದ ಸಂಪೂರ್ಣವಾದ ಸಹಕಾರವನ್ನು ಕೂಡ ಮಾಡ್ತೇನೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮಲ್ಲಿರುವ ಎಲ್ಲರಿಗೆ ಕೂಡ ಒಳ್ಳೆಯ ಉಡುಪಿ ಶ್ರೀಕೃಷ್ಣ ಪ್ರಾಣ ಉತ್ತರೋತ್ತರ ಅಭಿವೃದ್ಧಿ, ಆಯುಷ ಆರೋಗ್ಯವನ್ನು ಕರುಣಿಸಲಿ ಅಂತ ದೇವರನ್ನು ಪ್ರಾರ್ಥಿಸುತ್ತಾ ಅವಕಾಶಕ್ಕಾಗಿ ವಂದಿಸುತ್ತಾ ನಾನು ಮಾತನಾಡ್ತೇನೆ.
ಅವರೇ, ನಮ್ಮ ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾದ ಚಂದ್ರನಾಯ್ಕ ಅವರೇ, ಹಾಗೆ ನರ್ಸರಿಯ ನರ್ಸರಿಯ ಮಾಲಕರು ಪ್ರಸಾದ್ ಭಟ್ರೆ, ಹಾಗೆ ನರ್ಸರಿ ಅಸೋಸಿಯೇಷನ್ ಅಧ್ಯಕ್ಷರು, ಹಾಗೆ ಲಯನ್ಸ್ ಕ್ಲಬ್ನ ಪದಾಧಿಕಾರಿಗಳೇ, ನಮ್ಮ ಪಂಚಾಯತ್ನ ಉಪಾಧ್ಯಕ್ಷರ ಸದಸ್ಯರುಗಳೇ, ಹಾಗೆ ಗ್ರಾಮಸ್ಥರು, ನಮ್ಮ ಪಂಚಾಯತ್ನ ಅಭಿವೃದ್ಧಿ ಅಧಿಕಾರಿಯವರಿಗೆ ಕಾರ್ಯ ಕಾರ್ಯದರ್ಶಿ, ಇದೊಂದು ವಿಶೇಷ ಕಾರ್ಯಕ್ರಮವನ್ನ ಇಂದು ಅನ್ನಪೂರ್ಣ ನರ್ಸರಿ ಅವರು ಆಯೋಜಿಸಿ ನಮ್ಮ ಪೇಟೆಯನ್ನ ಅತಿ ಸುಂದರವಾಗಿ ಕಾಣುವ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವರಿಗೆ ನಾವು ಅಭಿನಂದನೆ ಪಂಚಾಯತ್ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿದೆ. ಹಾಗೆ ನಮ್ಮ ಡಿವೈಡ್ ನ ಮಧ್ಯೆ ಒಂದು ಸ್ಟ್ರೀಟ್ ಲೈಟ್ ನ ಒಂದು ವ್ಯವಸ್ಥೆ ಆಗುವಲ್ಲಿ ತಮ್ಮ ನಮ್ಮ ಶಾಸಕರು ಪ್ರಯತ್ನ ಮಾಡಬೇಕು ಅಂತ ಒಂದು ನಮ್ಮ ಸುಂದರ ಈ ಪೇಟೆಯನ್ನ ಇನ್ನೂ ಸುಂದರಗೊಳಿಸಬೇಕು ಅಂತ ನಮ್ಮ ಪಂಚಾಯತ್ನ ಪರವಾಗಿ ಮನವಿಯನ್ನ ಮಾಡ್ತೇನೆ. ಹಾಗೆ ಅವಕಾಶಕ್ಕಾಗಿ ಒಂದ್ ದಿವಸ ನನ್ನ ಎರಡು ಮಾತುಗಳು.
ಆತ್ಮೀಯ ಬಂಧುಗಳೇ, ಹಸುರಿನತ್ತ ನಮ್ಮ ಚಿತ್ತ. ನಾವು ಚೇರ್ಕಾಡಿ ಗ್ರಾಮದ ಕನ್ನಾರಿಗೆ ಬಂದು ಮೂವತ್ತು ವರ್ಷ ಆದ ಒಂದು ನೆನಪಿಗೆ ಚೇರ್ಕಾಡಿ ಗ್ರಾಮದ ವಿಭಜಕದಲ್ಲಿ ಒಂದೂವರೆ ಸಾವಿರಕ್ಕೂ ಹೆಚ್ಚು ಒಂದು ಕಿಲೋಮೀಟರ್ ನಮ್ಮ ಪ್ರಥಮ ಸಂಕಲ್ಪ ಒಂದು ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಮ್ಮ ನೆಚ್ಚಿನ ಸ್ನೇಹಿತ ಶಾಸಕರಾದ ಯಶ್ಪಾಲ್ ಸುವರ್ಣ ಅವರು ಕೇಳಿಕೊಂಡಾಗ ಎಷ್ಟೇ ಒತ್ತಡ ಇದ್ರೂ ಕೂಡ ಬೆಳಿಗ್ಗೆ ಒಂಬತ್ತುವರೆ ಹತ್ತು ಗಂಟೆಗೆ ಬಂದು ಹೋಗ್ತೇನೆ ಅಂತೇಳಿ ಬಂದಿದ್ದಾರೆ. ಸಮಯಕ್ಕೆ ಸರಿಯಾಗಿ ಬಂದು ನಮ್ಮ ಕಾರ್ಯಕ್ರಮವನ್ನ ಚೆಂದಗಾಣಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆ ಹಾಗೂ ಲಯನ್ಸ್ ಹಾಗೂ ನಮ್ಮೊಂದಿಗೆ ಕೈ ಜೋಡಿಸಿದ ಚೇರ್ಕಾಡಿ ಪಂಚಾಯತ್ ಅಲ್ಲದೆ ಮಹಿಳಾ ಸಮೃದ್ಧಿ ಮಹಿಳಾ ಮಂಡಳಿ ಇದೆಲ್ಲ ಸಂಘ ಸಂಸ್ಥೆಗಳ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಈತನ್ ಮಧ್ಯೆ ನಾನು ಒಂದು ತಿಂಗಳ ಮೊದಲೇ ನಮ್ಮ ನೆಚ್ಚಿನ ಆತ್ಮೀಯರಾದ ದಿನೇಶ್ ಆಚಾರ್ಯರಲ್ಲಿ ಹೀಗೆ ಹೇಳ್ಕೊಂಡಾಗ, ಅಯ್ಯೋ ಇಂಥ ಕಾರ್ಯಕ್ರಮಕ್ಕೆ ನಾವು ಯಾವಾಗಲೂ ನಿಮ್ಮ ಹಿಂದೆ ಇದ್ದೇವೆ ಅಂತ ಹೇಳಿ ಹೇಳಿ ಅವರ ಲಯನ್ಸ್ ಕ್ಲಬ್ ಅನ್ನು ಕೂಡ ಇದರೊಂದಿಗೆ ಸೇರಿಸಿಕೊಂಡು ಅವರ ಅಧ್ಯಕ್ಷರಾದ ಚಂದ್ರನಾಯಕರು ಕೂಡ ನಮ್ಮೊಟ್ಟಿಗೆ ಇದ್ದಾರೆ. ಅವರಿಗೂ ಕೂಡ ಪ್ರೀತಿಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಚೇರ್ಕಾಡಿ ಗ್ರಾಮ ಪಿಡಿಒ ಫಸ್ಟಿಗೆ ಅವರ ಹತ್ರ ಪರ್ಮಿಷನ್ ತಗೊಳ್ಬೇಕು. ಅಧ್ಯಕ್ಷರು ಪಿಡಿಒ ಒಂದೇ ದಿನ ಪಂಚಾಯತಿಗೆ ಹೋದಾಗ ಸಿಕ್ಕಿದ್ರು. ಇಬ್ಬರ ಹೆಸರು ಕೂಡ ಹೋದಾಗ ನಾವು ಅರ್ಜಿ ಕೊಟ್ಟಾಗ ತಕ್ಷಣ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ಗೆ, ಎಒಗೆ, ತಾಲೂಕ್ ಪಂಚಾಯತ್ಗೆ ಅವ್ರು ಎಲ್ಲೆಲ್ಲ ಫೋನ್ ಮಾಡ್ಬೇಕು ಅಲ್ಲೆಲ್ಲ ಫೋನ್ ಮಾಡಿ ನಮಗೆ ಈ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿದ್ದಕ್ಕೆ ಅವರು ತಕ್ಷಣ ಸ್ಪಂದಿಸಿ ಅವಕಾಶವನ್ನ ಮಾಡಿಕೊಟ್ಟು ನಮ್ಮೊಂದಿಗೆ ಇವತ್ತು ಉಪಸ್ಥಿತರಿದ್ದು ಗಿಡ ನೆಟ್ಟು ಅದನ್ನು ಪೋಷಿಸುವ ಜವಾಬ್ದಾರಿಯಲ್ಲಿ ಕೂಡ ನಮಗೆ ಬೆನ್ನು ಬೆನ್ನೆಲುಬಾಗಿ ನಿಲ್ತಾರೆ ಅಂತ ಎನಿಸಿದ್ದೇನೆ. ಅವರಿಗೆ ಕೂಡ ಪ್ರೀತಿಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೇನೆ. ನಮ್ದೊಂದು ಸಣ್ಣ ನರ್ಸರಿ ಅಸೋಸಿಯೇಷನ್ ಇದೆ. ಆದ್ರೆ ಉಡುಪಿ ಜಿಲ್ಲೆಯಲ್ಲಿ ಸಾಮಾನ್ಯ ನಲವತ್ತೈದು ನರ್ಸರಿ ಇದೆ. ಈಗಾಗಲೇ ನರ್ಸರಿ ಅಸೋಸಿಯೇಷನ್ ಆಗಿ ಒಂದೂವರೆ ಎರಡು ವರ್ಷ ಆಗ್ತಾ ಬಂತು. ಸಣ್ಣ ಸಣ್ಣ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಆ ಹಲವು ಕಾರ್ಯಕ್ರಮ ಒತ್ತಡಗಳ ಮಧ್ಯೆ ಕೂಡ ನಮ್ಮ ಅಧ್ಯಕ್ಷರು, ನಮ್ಮ ಹತ್ತಿರದ ನರ್ಸರಿಯ ಕ್ಲಾಸಿಕ್ ಪಾಟೀಲ್ ನರ್ ವಿಠಲ್ ಪಾಟೀಲ್ ಅವರು, ದಿನೇಶ್ ಅವರು ಎಲ್ಲ ಬಂದಿದ್ದಾರೆ. ಹಾಗೂ ಇನ್ನೂ ಕೆಲವು ಜನ ಮಹಿಳಾ ಮಂಡಲ ಅಂತ ಯಾವುದೇ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಅದರಲ್ಲಿ ಮಹಿಳೆಯರ ಪಾತ್ರ ಮುಖ್ಯ. ನಮ್ಮ ಮನೆಯವರು ಮಹಿಳಾ ಮಂಡಲದ ಕಾಯಂ ಸದಸ್ಯರು, ಅವರು ತುಂಬಾ ಆಕ್ಟಿವಿಟಿ ಆಕ್ಟಿವ್ ಆಗಿ ಅದರಲ್ಲಿ ನಡೆಸ್ತಾ ಇದ್ದಾರೆ. ಅವ್ರಿಗೆ ಕೂಡ ಹೇಳಿ ಅವರನ್ನು ಕರ್ಕೊಂಡು ಬಂದು ನಡುವಂತ ಕಾರ್ಯಕ್ರಮ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಳಿನಿ ಅಕ್ಕ ಬಂದಿದ್ದಾರೆ ಆರೂರಿಂದ, ಅವರಿಗೆ ಕೂಡ ಪ್ರೀತಿಪೂರ್ವಕ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ. ರಾಜೀವ್ ಕುಲಾರ್ ಅವರು ನಮ್ಮ ಗ್ರಾಮಾಂತರ ಅಧ್ಯಕ್ಷರು, ನಮ್ಮ ಆತ್ಮೀಯ ಸ್ನೇಹಿತರು ಕೂಡ, ಅವರಿಗೆ ಕೂಡ ಪ್ರೀತಿಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಬಿ ಟಿ ನಾಯ್ಕರು ಇದ್ದಾರೆ, ಕಿಟ್ಟಪ್ಪೆ ಅವರಿದ್ದಾರೆ, ಎಲ್ಲರಿಗೂ ಕೂಡ ಪ್ರತಿಯೊಬ್ಬರ ಹೆಸರು ಹೇಳೋದು ತುಂಬಾ ಉದ್ದ ಆಗ್ತದೆ.